ಅರೇಬಿಯನ್ ನೈಟ್ಸ್ನಿಂದ ಆರಿಸಿದ ಅಲ್ಲಾವುದ್ದೀನನ ಏಳನೆಯ ಸಮುದ್ರಯಾನ, ಭಾಗ ಹದಿಮೂರು. ತನ್ನ ಏಳನೆಯ ಕೊನೆಯ ಸಮುದ್ರಯಾನದಲ್ಲಿ ಅಲ್ಲಾವುದ್ದೀನ್ ಎಲ್ಲೆಲ್ಲಿಗೆ ಹೋದ, ಏನೇನು ಮಾಡಿದ, ಎಂತಹ ವಿಚಿತ್ರ ಸನ್ನಿವೇಶಗಳನ್ನು ಎದುರಿಸಿದ ನೋಡೋಣ ಈ ಕಥೆಯಲ್ಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮಾರನೇ ದಿನ ಹಮಾಲಿ ಸಿಂದಬಾದ್ ಬಂದಾಗ ಅವನನ್ನು ಉಪಚಾರ ಮಾಡಿ ಕುಳ್ಳಿರಿಸಿ ತನ್ನ ಏಳನೆಯ ಮತ್ತು ಕೊನೆಯ ಸಮುದ್ರಯಾನದ ಬಗ್ಗೆ ಹೇಳತೊಡಗಿದ ನಾವಿಕ ಸಿಂದಬಾದ್. ನನಗೆ ಸಮುದ್ರಯಾನದಿಂದ ಹಿಂತಿರುಗಿ ಬಹಳ ದಿನಗಳಾಯಿತು ಎನಿಸಿದಾಗ ಮತ್ತೊಮ್ಮೆ ಹೋಗಬೇಕು, ಏಳು ಸಮುದ್ರಗಳನ್ನು ದಾಟಿ ಬರಬೇಕು ಅನಿಸತೊಡಗಿತು. ಈ ಆಸೆ ಪ್ರಬಲವಾಗಿದ್ದರಿಂದ ಮತ್ತೆ ಹೊರಟೆ. ಉತ್ತಮ ಎನಿಸಿದ ಸರಕುಗಳನ್ನು ಕೊಂಡು ಹೊರಟಿದ್ದ ಹಡಗೊಂದನ್ನು ಹತ್ತಿಕೊಂಡೆ. ಅನೇಕ ಸ್ಥಳಗಳಿಗೆ ಹೋಗಿ ಬಂದೆವು. ಎಲ್ಲ ಕಡೆ ಒಳ್ಳೆಯ ವ್ಯಾಪಾರವಾಗಿತ್ತು. ಉತ್ತಮ ಲಾಭ ದೊರಕಿತ್ತು. ಇನ್ನೂ ಹೋಗಲಿಕ್ಕೆ ಬೇಕಾದಷ್ಟು ಸ್ಥಳಗಳಿದ್ದವು. ಆದರೆ ಅದೃಷ್ಟ ನಮ್ಮ ಕಡೆಗಿರಲಿಲ್ಲ. ಇದ್ದಕ್ಕಿದ್ದಂತೆ ಜೋರಾಗಿ ಬಿರುಗಾಳಿ ಬೀಸಿದಂತಾಯಿತು. ಹಡಗು ತೂಗಾಡತೊಡಗಿತು, ದಾರಿ ತಪ್ಪಿತು, ಎಲ್ಲೆಲ್ಲೋ ಹೋಗತೊಡಗಿತು. ನಮ್ಮ ಕ್ಯಾಪ್ಟನ್ ಕೂಗಿದ, ನಾವು ನಿಜವಾಗಲೂ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ನಮ್ಮ ಹಡಗು ದೊಡ್ಡ ಜಾತಿಯ ಮೀನುಗಳಿಂದ ಸುತ್ತುವರೆದಿದೆ. ಅವು ಡ್ರ್ಯಾಗನ್ಗಳಿಗಿಂತಲೂ ದೊಡ್ಡವು. ನಮ್ಮ ಹಡಗನ್ನು ಸುಲಭವಾಗಿ ನುಂಗಿ ಹಾಕಬಲ್ಲವು. ನಮ್ಮ ಹಡಗು ಈಗ ಇನ್ನೂ ಜೋರಾಗಿ ತೂಗಾಡಿತು. ನಾವೆಲ್ಲರೂ ಓಡಿ ಹೋಗಿ ಹೊರಗೆ ನೋಡಿದರೆ ನಮ್ಮ ಹಡಗಿನ ಸುತ್ತ ಮೀನುಗಳ ಒಂದು ದೊಡ್ಡ ಗುಂಪು ಸುತ್ತುವರೆದಿತ್ತು. ಇಂತಹ ದೊಡ್ಡ ಮೀನುಗಳನ್ನು ನಾನಿದುವರೆಗೂ ಕಂಡಿರಲಿಲ್ಲ. ಅವು ನಮ್ಮ ಹಡಗಿನಕ್ಕಿಂತಲೂ ಎತ್ತರಕ್ಕೆ ಇಪ್ಪತ್ತು ಅಡಿಗಳಿಗಿಂತಲೂ ಹೆಚ್ಚು ಎತ್ತರಕ್ಕೆ ನಿಂತು ಬಿಟ್ಟಿದ್ದವು. ಅವುಗಳಲ್ಲಿ ಯಾವುದೋ ಒಂದು ಮೀನು ಅದರ ಈಜುರೆಕ್ಕೆಯೊಂದರಿಂದ ಹಡಗಿಗೆ ಹೊಡೆದಿರಬೇಕು. ಹಡಗು ಚೂರು ಚೂರು. ನಾವೆಲ್ಲರೂ ನೀರಿಗೆ ಎಸೆಯಲ್ಪಟ್ಟಿದ್ದೆವು. ಅನೇಕರನ್ನು ಮೀನುಗಳು ನುಂಗಿಯೇ ಹಾಕಿದ್ದವು. ಅವುಗಳಲ್ಲಿ ಹಲ್ಲುಗಳ ಅನೇಕ ಸಾಲುಗಳಿದ್ದವು. ಪ್ರತಿಯೊಂದು ಹಲ್ಲು ಆನೆದಂತಕ್ಕಿಂತ ದೊಡ್ಡದಾಗಿತ್ತು. ನನಗೆ ಹಡಗಿನಿಂದ ಬೇರ್ಪಟ್ಟ ಒಂದು ಹಲಗೆ ಸಿಕ್ಕಿತು. ಅದರಲ್ಲಿ ತೇಲುತ್ತಾ ಹೋದೆ. ಕೊನೆಗೊಮ್ಮೆ ನಾನು ಒಂದು ದ್ವೀಪಕ್ಕೆ ಬಂದು ಬಿದ್ದಿದ್ದೆ. ಚಿಕ್ಕ ದ್ವೀಪ, ಮರಗಿಡಗಳಿಂದ ತುಂಬಿ ಹೋಗಿತ್ತು. ಜನರ ವಾಸವಿದ್ದಂತೆ ಕಾಣಲಿಲ್ಲ. ಪ್ರತಿ ಬಾರಿಯಂತೆ ನಾನು ತಿರುಗಾಡಲು ಹೋಗಲಿಲ್ಲ. ಅಲ್ಲಿಯೇ ಒಂದು ತೆಪ್ಪವನ್ನು ಕಟ್ಟಿಕೊಂಡು ಹೊರಟೆ. ಸಮುದ್ರದಲ್ಲಿ ಅನೇಕ ದಿನಗಳನ್ನು ಕಳೆದ ನಂತರ ಪಕ್ಕದ ಬೆಟ್ಟವೊಂದರಿಂದ ಹರಿದು ಬರುತ್ತಿದ್ದ ಒಂದು ಸಣ್ಣ ಹಳ್ಳದಂತಹ ಹೊಳೆಯಲ್ಲಿ ಇದ್ದೆ. ಹೊಳೆಯ ತೀರವೂ ಕಾಣಿಸಿತು ಮತ್ತು ಜನರ ಓಡಾಟವೂ ಕಾಣಿಸಿತು. ನಾನು ಅವರತ್ತ ನೋಡಿ ಕೂಗಿ ಕರೆದೆ. ಕೆಲವರು ನನ್ನತ್ತ ನೋಡಿ ಬಲೆಯೊಂದನ್ನು ನನ್ನ ಮೇಲೆ ಹಾಕಿ ಎಳೆದುಕೊಂಡರು. ನನ್ನ ಸುತ್ತ ಬಹಳಷ್ಟು ಜನ ಸೇರಿದ್ದರು. ಅಷ್ಟರಲ್ಲಿ ಅಲ್ಲಿಯೇ ಇದ್ದ ವಯಸ್ಸಾದ ವ್ಯಕ್ತಿಯೊಬ್ಬರು ನನ್ನನ್ನು ಮಾತನಾಡಿಸಿ ತಮ್ಮ ಜೊತೆಗೆ ನನ್ನನ್ನು ಕರೆದುಕೊಂಡು ಅವರ ಮನೆಗೆ ಹೋದರು. ನನಗೆ ಹೊಟ್ಟೆಗೆ ಬಟ್ಟೆಗೆ ಕೊಟ್ಟು ಉಪಚರಿಸಿ ಮನೆಯಲ್ಲಿ ಇರಿಸಿಕೊಂಡರು. ನನ್ನ ಕಥೆಯನ್ನೆಲ್ಲ ಕೇಳಿ ನನ್ನ ಬಗ್ಗೆ ಸಂತೋಷಪಟ್ಟರು. ಒಂದು ದಿನ ಹೇಳಿದರು, ಸಂತೆಗೆ ಹೋಗೋಣ ಬಾ ನನ್ನ ಜೊತೆ. ನಿನ್ನಲ್ಲಿರುವ ವಸ್ತುಗಳನ್ನು ಮಾರಬಹುದು ಅಲ್ಲಿ ಎಂದರು. ನನ್ನ ಬಳಿ ಏನೂ ಇಲ್ಲವೆಂದು ಹೇಳಿದೆ. ಇದೆ ಬಾ ಎಂದು ನನ್ನನ್ನು ಅವರ ಒಂದು ಮಳಿಗೆಗೆ ಕರೆದುಕೊಂಡು ಹೋಗಿ ನಾನು ಈ ದ್ವೀಪಕ್ಕೆ ಬರಲು ಉಪಯೋಗಿಸಿದ್ದ ತೆಪ್ಪವನ್ನು ತೋರಿಸಿದರು. ಈ ತೆಪ್ಪವನ್ನು ಕಟ್ಟಲು ನೀನು ಉಪಯೋಗಿಸಿರುವುದು ಗಂಧದ ಹಲಗೆಗಳು. ಇವುಗಳಿಗೆ ನಮ್ಮಲ್ಲಿ ಅತ್ಯಂತ ಬೇಡಿಕೆ ಇದೆ. ನೀನಿವುಗಳನ್ನು ಸಂತೆಯಲ್ಲಿ ಮಾರು ಎಂದರು. ನಾನು ತೆಪ್ಪ ಕಟ್ಟಲು ಉಪಯೋಗಿಸಿದ್ದು ಗಂಧದ ಹಲಗೆಗಳು ಎಂದು ನನಗೆ ತಿಳಿದಿರಲೇ ಇಲ್ಲ. ಒಮ್ಮೆ ಕ್ಷೇಮವಾದ ಜಾಗಕ್ಕೆ ಬಂದು ತಲುಪಿದರೆ ಸಾಕಾಗಿತ್ತು ನನಗೆ. ಅವರು ಗುರುತಿಸಿ ತೆಪ್ಪವನ್ನು ತುಂಬ ಜೋಪಾನವಾಗಿ ಇಟ್ಟಿದ್ದರು. ನಾನದನ್ನು ಕೊಂಡುಕೊಳ್ಳುವಂತೆ ಅವರಿಗೇ ಹೇಳಿದೆ. ಅವರು ಅದನ್ನು ಕೊಂಡುಕೊಂಡು ನನಗೆ ಬಹಳಷ್ಟು ಹಣವನ್ನು ಕೊಟ್ಟರು. ನಾನು ಬೇರೆ ವಸ್ತುಗಳನ್ನು ಕೊಂಡುಕೊಂಡು ಸಂತೆಯಲ್ಲಿ ಮಾರಿ ಲಾಭ ಗಳಿಸಿದೆ. ನನ್ನನ್ನು ಕಂಡು ಪ್ರಭಾವಿತರಾಗಿದ್ದ ಅವರು ಒಂದು ದಿನ, ಮಗು, ನೀನು ಉತ್ತಮ ವ್ಯಕ್ತಿಯಾಗಿರುವೆ. ನನ್ನ ಒಬ್ಬಳೇ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ನೀನೇನು ಹೇಳುವೆ ಎಂದು ಕೇಳಿದರು. ನಾನು ಕೂಡಲೇ ಒಪ್ಪಿದೆ. ಏಕೆಂದರೆ ಅವರ ಮಗಳು ಸರ್ವಾಂಗ ಸುಂದರಿ ಹಾಗೂ ಸುಗುಣೆ. ನನಗೆ ಅವರ ತೀರ್ಮಾನದಿಂದ ಅತ್ಯಂತ ಸಂತೋಷವಾಗಿತ್ತು. ನಮ್ಮಿಬ್ಬರ ವಿವಾಹವು ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಸಂತೋಷವಾಗಿದ್ದೆವು. ಅವರ ಮಗಳನ್ನು ಮದುವೆ ಮಾಡಿ ನನ್ನ ಮಾವ ಈಗ ಅವರ ಎಲ್ಲ ವ್ಯವಹಾರ, ಆಸ್ತಿಪಾಸ್ತಿ ಎಲ್ಲವನ್ನು ನನಗೆ ವಹಿಸಿ ಅವರು ವಿಶ್ರಾಂತಿ ತೆಗೆದುಕೊಂಡರು. ಅವರಿಗೆ ತುಂಬ ವಯಸ್ಸಾಗಿತ್ತು. ಒಮ್ಮೆ ಅವರು ನನ್ನನ್ನು ಹತ್ತಿರ ಕರೆದು, ಮಗು, ನನ್ನ ಆರೋಗ್ಯ ಕ್ಷೀಣಿಸುತ್ತಿದೆ, ನನ್ನ ಅವಸಾನ ಹತ್ತಿರವಾಗುತ್ತಿದೆ ಎಂದು ನನಗನ್ನಿಸುತ್ತಿದೆ. ನೀನು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂಬ ನಂಬಿಕೆ ನನಗಿದೆ. ನಾನು ಸತ್ತ ನಂತರ ನನ್ನ ಮಗಳನ್ನೂ ಕರೆದುಕೊಂಡು ನಿನ್ನ ದೇಶಕ್ಕೆ ಹೋಗು. ಇಲ್ಲಿ ನಿನ್ನನ್ನು ತಡೆಯುವವರು ಯಾರೂ ಇರುವುದಿಲ್ಲ. ನನ್ನ ಸಮಸ್ತ ಆಸ್ತಿಗೂ ನೀನೇ ಹಕ್ಕುದಾರನಾಗಿರುವೆ ಎಂದರು. ಕೆಲವೇ ದಿನಗಳಲ್ಲಿ ಅವರು ಸ್ವರ್ಗಸ್ಥರಾದರು. ಆಶ್ಚರ್ಯವೆಂಬಂತೆ ಕೂಡಲೇ ಆ ದ್ವೀಪದಲ್ಲಿದ್ದ ಎಲ್ಲ ಜನರು ಹಕ್ಕಿಗಳಾಗಿ ಮಾರ್ಪಟ್ಟು ಹಾರಿ ಹೋದರು. ನಾನು ನನ್ನ ಹೆಂಡತಿ ಇಬ್ಬರನ್ನು ಬಿಟ್ಟು ಅಲ್ಲಿನ್ಯಾರೂ ಉಳಿಯಲಿಲ್ಲ. ನನ್ನ ಹೆಂಡತಿಯತ್ತ ಆಶ್ಚರ್ಯದಿಂದ ತಿರುಗಿದೆ. ನಗುತ್ತಾ ಹೇಳಿದಳು, ಇಲ್ಲಿದ್ದವರಲ್ಲಿ ನಾನು ಮತ್ತು ನನ್ನ ತಂದೆ ಇಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ರಾಕ್ಷಸರು. ಯಾವುದೋ ಒಂದು ಶಾಪದಿಂದ ಇಲ್ಲಿದ್ದರು. ನನ್ನ ತಂದೆ ತೀರಿಕೊಂಡ ತಕ್ಷಣ ಅವರು ಸ್ವತಂತ್ರರಾಗಿರೋದರಿಂದ ಪುನಃ ಅವರ ದೇಶಕ್ಕೆ ಹೊರಟು ಹೋಗಿದ್ದಾರೆ. ನಾನು ನನ್ನ ತಂದೆ ಇಬ್ಬರೇ ಮನುಷ್ಯರು. ಈಗ ನಾವು ಕೂಡ ನಮ್ಮ ದೇಶಕ್ಕೆ ಹೊರಟು ನಿಂತೆವು. ಕೊಂಡೊಯ್ಯಬಹುದಾದ ಎಲ್ಲ ಆಸ್ತಿಪಾಸ್ತಿಯನ್ನು ತೆಗೆದುಕೊಂಡು ನಾವಿಬ್ಬರು ಹೊರಟು ಬಂದೆವು.
ಊರಿನಲ್ಲಿ ನನ್ನ ಕುಟುಂಬಸ್ಥರು, ಸ್ನೇಹಿತರು ನಮಗೆ ಅದ್ಧೂರಿ ಸ್ವಾಗತ ಕೋರಿದರು. ಇದನ್ನೆಲ್ಲ ಕಂಡ ನನ್ನ ಪತ್ನಿ ತುಂಬ ಸಂತೋಷಿತಳಾದಳು. ಕೆಲವು ದಿನಗಳ ನಂತರ ನಮಗೆ ಬೇಕಾದ ಸಾವಿರಾರು ಜನರು ಹಾಗೂ ಊರಿನಲ್ಲಿದ್ದ ಅತ್ಯಂತ ಕಡುಬಡವರು ಎಲ್ಲರನ್ನೂ ಮನೆಗೆ ಕರೆದು ಔತಣಕೂಟವೊಂದನ್ನು ಏರ್ಪಡಿಸಿ ಎಲ್ಲರಿಗೂ ಬೆಲೆಬಾಳುವ ಉಡುಗೊರೆಗಳನ್ನು ಕೊಟ್ಟು ಕಳಿಸಿದೆವು. ಇವಿಷ್ಟನ್ನು ಹೇಳಿದ ನಾವಿಕ ಸಿಂದಬಾದ್ ಹಮಾಲಿ ಸಿಂದಬಾದನಿಗೆ ಇನ್ನೂ ಹೇಳಿದ, ಹೀಗೆ ನಾನು ಏಳು ಬಾರಿ ಸಮುದ್ರಯಾನಕ್ಕೆ ಹೋಗಿ ಬಂದು ನನ್ನ ತಂದೆ ಗಳಿಸಿದ್ದಕ್ಕಿಂತ ಅಧಿಕವಾಗಿ ಗಳಿಸಿದ್ದೆ. ನನಗೆ ಸಮಾಧಾನವಾಗುವಷ್ಟು ಹೊಸ ಹೊಸ ಸ್ಥಳಗಳನ್ನು ನೋಡಿ ಬಂದಿದ್ದೆ. ನನ್ನ ಸ್ಥಾನ ಮಾನ ಹೆಚ್ಚಾಗಿತ್ತು ಸಮಾಜದಲ್ಲಿ. ಜೀವಮಾನದ ನೆನಪಿಗೆ ಇಷ್ಟು ಸಾಕೆನಿಸಿದ್ದರಿಂದ ಇನ್ನು ಮುಂದೆ ಸಮುದ್ರಯಾನಕ್ಕೆ ಹೋಗುವುದಿಲ್ಲವೆಂದುಕೊಂಡಿದ್ದೇನೆ. ಈಗ ಆರಾಮವಾಗಿ ಶ್ರೀಮಂತ ಜೀವನವನ್ನು ಬಾಳುತ್ತಿದ್ದೇನೆ. ಹೀಗೆ ನೀನು ನೋಡಿದ ನನ್ನ ಸಿರಿವಂತಿಕೆ ಸುಮ್ಮ ಸುಮ್ಮನೆ ಬಂದಿದ್ದಲ್ಲ, ನಾನು ಕಷ್ಟಪಟ್ಟು ಗಳಿಸಿದ್ದು. ನಾನು ಎಂತೆಂತಹ ಅಪಾಯಗಳನ್ನು ಎದುರಿಸಿದ್ದೇನೆಂದರೆ ಪ್ರತಿಯೊಂದು ಬಾರಿ ನನ್ನ ಅಂತ್ಯಕ್ಕೆ ಅತ್ಯಂತ ಸಮೀಪ ಹೋಗಿ ಬಂದಿದ್ದೇನೆ. ಎಲ್ಲ ಸಂದರ್ಭದಲ್ಲಿ ಸಾವು ನನ್ನ ಕಡೆ ದಿಟ್ಟಿಸಿ ನೋಡುತ್ತಾ ಇತ್ತು, ನನ್ನ ಬಳಿಯೇ ಸುಳಿಯುತ್ತಿತ್ತು. ನಾನು ಧೈರ್ಯಗೆಡಲಿಲ್ಲ. ದೇವರಲ್ಲಿ ನನ್ನ ನಂಬಿಕೆ ಸತತವಾಗಿತ್ತು. ಹಾಗಾಗಿ ದೇವರು ಕೂಡ ಎಲ್ಲ ಸಂದರ್ಭಗಳಲ್ಲಿಯೂ ನನ್ನ ಜೊತೆ ಇದ್ದ. ಯಾವ ಸಂದರ್ಭದಲ್ಲಿಯೂ ನಾನು ದೇವರ ಮೇಲಿನ ಭಕ್ತಿ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಯಾರೇ ಆಗಲಿ ದೇವರ ಮೇಲೆ ನಂಬಿಕೆ ಇಟ್ಟು ದೃಢವಾಗಿ ಧೈರ್ಯದಿಂದ ಅಪಾಯಗಳನ್ನು ಎದುರಿಸುವ ಛಲ ತೋರಿಸಿದರೆ ನಮ್ಮ ಕೆಲಸದಲ್ಲಿ, ಜೀವನದಲ್ಲಿ ನಾವು ಸಫಲರಾಗುತ್ತೇವೆ ಎಂದು ಹಮಾಲಿ ಸಿಂದಬಾದನಿಗೆ ಇನ್ನೊಂದು ಚೀಲ ಚಿನ್ನದ ನಾಣ್ಯಗಳನ್ನು ಕೊಟ್ಟ. ಹಮಾಲಿ ಸಿಂದಬಾದ್ ಈಗ ನಾವಿಕ ಸಿಂದಬಾದನ ಕಾಲಿಗೆ ಬಿದ್ದು, ಸ್ವಾಮಿ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ನಿಮ್ಮ ಧೈರ್ಯ ಛಲಗಳೊಂದಿಗೆ ದೇವರ ರಕ್ಷೆ ಇರುವುದರಿಂದಲೇ ನೀವು ಗೆದ್ದು ಬಂದಿದ್ದೀರಿ. ನಿಜವಾಗಲೂ ದೇವರು ದೊಡ್ಡವನು. ಇನ್ನು ಮುಂದೆ ನಾನು ಯಾವತ್ತೂ ದೇವರನ್ನು ಬೈಯುವುದೂ ಇಲ್ಲ, ಪ್ರಶ್ನಿಸುವುದೂ ಇಲ್ಲ. ದೇವರು ಆತ್ಮವಿಶ್ವಾಸವಂತರಾಗಿ ಛಲವಂತರಾಗಿರುವವರೊಂದಿಗೆ ಮಾತ್ರ ಇರುತ್ತಾನೆ. ನಾವು ಹೇಗೆ ಬಾಳುತ್ತೇವೆನ್ನುವುದು ನಮ್ಮನ್ನೇ ಅವಲಂಬಿಸಿದೆ. ನಾನು ಬಡವನಾಗಿದ್ದೇನೆಂದರೆ ನನ್ನ ಸಾಮರ್ಥ್ಯ ಅಷ್ಟೇ ಎಂದರ್ಥ. ನಿಮ್ಮಂತಹ ಧೈರ್ಯವಂತರೊಂದಿಗೆ ಸಂಪತ್ತಿರುವುದು ಅತ್ಯಂತ ಸೂಕ್ತ ಎಂದು ಹೇಳಿ ಇದುವರೆಗೂ ತನಗೆ ನಾವಿಕ ಸಿಂದಬಾದ್ ಮಾಡಿದ ಉಪಚಾರ, ಕೊಟ್ಟ ಗೌರವ, ಬಂಗಾರದ ಚೀಲಗಳಿಗೆ ಧನ್ಯವಾದಗಳನ್ನು ತಿಳಿಸಿ ಹಮಾಲಿ ಸಿಂದಬಾದ್ ತನ್ನ ಮನೆಗೆ ಹೊರಟ. ಮುಂದೆ ಸಾಹಸಿ ಸಿಂದಬಾದ್ ಬಡ ಬಗ್ಗರಿಗೆ ಸಹಾಯ ಮಾಡಿಕೊಂಡು ಸಮಾಜದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಉತ್ತಮ ಪ್ರಜೆಯಾಗಿ ತನ್ನ ಕುಟುಂಬದೊಂದಿಗೆ ಸುಖವಾಗಿದ್ದ.
ಇಲ್ಲಿಗೆ ನಾವಿಕ ಸಿಂದಬಾದನ ಏಳು ಸಮುದ್ರಯಾನದ ಕಥೆಗಳನ್ನು ಕೇಳಿದ್ದೇವೆ, ಓದಿದ್ದೇವೆ. ಇನ್ನು ಮುಂದೆ ಅರೇಬಿಯನ್ ನೈಟ್ಸ್ನ ಉಳಿದ ಕಥೆಗಳನ್ನು ನನ್ನ ಚಾನಲ್ನಲ್ಲಿ ಕೊಡಲಾಗುವುದು. ಆ ಕಥೆಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕತೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.